ತರಬೇಕು.
ಸೊ ಇವತ್ತು ನಾವು ಮೆಂತೆ ಚಪಾತಿ ಮಾಡ್ತಾಯಿದ್ದೀರಿ. ಅದಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀರಿ. ಬ್ಯಾಕ್ಗ್ರೌಂಡ್ ಪ್ರಾಸೆಸ್, ಮೆಂತೆನ ಹಿಂಗೆ ಕಟ್ ಮಾಡಿ ಇಟ್ಕೊಳ್ಳಿ.
ರೂಟ್ ಸಮೇತ ಕಟ್ ಮಾಡ್ಕೊಳ್ಳಿ.
ರೂಟ್ ಸಮೇತ ಕಟ್ ಮಾಡ್ಕೊಳ್ಳಿ.
ಜೀರಿಗೆ, ಉಪ್ಪು,
ಹ್ಞೂ
ಆಮೇಲೆ ನಾಲ್ಕು ಬ್ಯಾಡಿಗೆ ಮೆಣಸಿನ್ಕಾಯಿ, ನಾಲ್ಕು ಖಾರದ ಮೆಣಸಿನ್ಕಾಯಿ, ಎರಡು ಹಸಿಮೆಣ್ಸಿನ್ಕಾಯಿ.
ಹ್ಞೂ
ಫಸ್ಟು ಇದಿಷ್ಟನ್ನು ತರಿ ತರಿಯಾಗಿ ರುಬ್ಕೊಳ್ಳೋಣ.
ಹ್ಞೂ
ಫಸ್ಟು ಇಷ್ಟು ತರಿ ತರಿಯಾಗಿ ರುಬ್ಕೊಂಡು ಈಗ ಮೆಂತ್ಯ ಸೊಪ್ಪು ಹಾಕ್ಕೊಳ್ಳೋದು.
ಹ್ಞೂ ಓಕೆ.
ಮೆಂತ್ಯ ಸೊಪ್ಪು ತೊಳೆದ್ಬಿಟ್ಟು ಹಾಗೆ ಹಾಕ್ಕೊತಾ ಇದ್ದೀವಿ.
ಹ್ಞೂ
ಏನು ಎಣ್ಣೆಲಿ ಫ್ರೈ ಮಾಡಿದ್ದು ಆ ಥರ ಎಲ್ಲ ಏನಿಲ್ಲ.
ಹ್ಞೂ
ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ರುಬ್ಕೋಬೇಕು.
ಹ್ಞೂ ನೀರು ಹಾಕ್ಕೋಬೇಕು ಅನ್ಸುತ್ತಲ್ವ?
ಹಾಕು ಇರು. ಆಮೇಲೆ ಗ್ಲಾಸ್ ಇಲ್ಲ ಅಂತ ವಾಟ್ರ್ ಬಾಟ್ಲಲ್ಲಿ ಕೊಟ್ಟವಳೆ.
ಹ್ಞೂ ಸಾಕಾ?
ಹ್ಞೂ ಈಗ ಗೋಧಿ ಹಿಟ್ಟಿಗೆ ಇದಕ್ಕೆ ಉಪ್ಪು ಹಾಕಿರೋದ್ರಿಂದ ಇದಕ್ಕೆ ಹಾಕ್ತಾಯಿಲ್ಲ.
ಹ್ಞೂ ಹ್ಞೂ
ಎಳ್ಳು ಹಾಕ್ಕೊಳ್ಳೋಣ.
ಹ್ಞೂ ಹ್ಞೂ
ಆಪ್ಷನಲ್ಲಿ ಎಳ್ಳು ಬೇಕಾದರೆ ಹಾಕೋಬೇಕು, ಇಲ್ಲಾಂದರೆ ಇಲ್ಲ. ಹುರಿದಿರೋ ಎಳ್ಳು.
ಹ್ಞೂ
ಇದಕ್ಕೆ ನೀರು ಹಾಕ್ಕೊಂಡು ಈ ಥರ ಮುಚ್ಚಳ ಮುಚ್ಕೊಂಡು ನೀರು ನೋಡಿ ನೋಡಿ ಹಾಕೋಬೇಕು.
ಹ್ಞೂ ಹ್ಞೂ ಹಾಕ್ಲ ನೀರು ಇದಕ್ಕೆ?
ಹ್ಞೂ ಹಾಕಿಲ್ಲ ಸ್ವಲ್ಪ, ಯಾಕಂದರೆ ನಮ್ಮನೇಲಿ ಇವತ್ತು ಗೋಧಿ ಹಿಟ್ಟಿಲ್ವಲ್ಲ.
ಎಲ್ಲ ಸೊಪ್ಪು ಹಾಕ್ಬಿಟ್ಟಾ?
ಹ್ಞೂ
ಎಣ್ಣೆ ಹಾಕೋಬೇಕಾ?
ಹಾಕೋಬೇಕು. ಅದು ಲಾಸ್ಟಲ್ಲಿ ಎಲ್ಲ ಚೆನ್ನಾಗಿ ಮಿದ್ಬಿಟ್ಟ ಮೇಲೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಹಾಗೆ ಬಿಡಬೇಕು ಎಣ್ಣೆ ಹಾಕ್ಬಿಟ್ಟು.
ಹ್ಞೂ
ಅದೆಲ್ಲ ಚಪಾತಿಗೂ ಹಾಕ್ಬೇಕು, ನಾರ್ಮಲ್ ಚಪಾತಿ ಮಾಡಿದ್ರು. ಈ ಥರ ಗ್ರೀನ್ ಕಲರ್ ಬರುತ್ತೆ ಚಪಾತಿ.
ಮೆಂತೆ ಹಾಕಿದ್ಮೇಲೆ ಗ್ರೀನ್ ಕಲರ್ ಬರಲೇಬೇಕಲ್ಲ, ಇನ್ನೊಂದು ಬ್ಲೂ ಕಲರ್ ಬರುತ್ತೆ.
ಅಲ್ಲ, ಮಕ್ಕಳು ತಿನ್ನಲ್ಲ ಅಂತಾರಲ್ಲ, ಸೊಪ್ಪು ಹಾಕಿದ್ರೆ ತರಕಾರಿ ಹಾಕಿದ್ರೆ ತಿನ್ನಲ್ಲ ಅಂತಾರಲ್ಲ,
ನಮ್ಮ ಮನೇಲಿ ಯಾವ ಮಕ್ಕಳು ಇಲ್ವಲ್ಲ.
ಈ ಥರ ಈ ಥರ ಮಾಡಿಕೊಟ್ರೆ ಆಗತ್ತಲ್ಲ. ಈಗ ಎಣ್ಣೆ ಹಾಕಿದ್ದೀನಿ ಅಷ್ಟೆ. ಇದೇನು ಎಣ್ಣೆ ಹಾಕಿದ್ಮೇಲೆ ಏನು ಮಿಕ್ಕಲ್ಲ. ಈ ಥರ ಎಲ್ಲ ಫುಲ್ ಎಣ್ಣೆ.
ಹ್ಞೂ
ಪ್ಲೇಟ್ ಮುಚ್ಚಿ ಟೈಮ್ ಇದ್ದರೆ ಹದಿನೈದು ನಿಮಿಷ ಬಿಡಿ, ಇಲ್ಲಾಂದರೆ ಹಾಗೆ ಮಾಡ್ಕೊಳ್ಳಿ. ಚಪಾತಿ ಮಾಡೋಕ್ಕೆ ಮುಂಚೆ ಒಂದು ಸ್ವಲ್ಪ ಹಿಂಗೆ ನಾದ್ಕೊಬೇಕು,
ಮೆತ್ಕೋಬೇಕು, ನಾತ್ಕೋಬೇಕು.
ಮೆತ್ಕೋಬೇಕು. ನಾ
ಆವಾಗಲೇ ಮೆತ್ಕೋಬೇಕು ಅಂದಲ್ಲ, ಇವಾಗ ನಾತ್ಕೋಬೇಕು ಅಂತ ಇದೆಯಾ?
ಸ್ವಲ್ಪ ಗೋಧಿ ಹಿಟ್ಟು ಅಂದರೆ ಚಪಾತಿಗೆ ಹಿಟ್ಟು ಗಟ್ಟಿಗೆ ಕಲಿಸ್ಕೊಬೇಕು, ಯಾಕಂದರೆ ಆಯಿಲ್ ಹಾಕಿ ರೆಸ್ಟ್ ಮಾಡೋಕ್ಕೆ ಬಿಟ್ಟಾಗ ಸಾಫ್ಟ್ ಆಗಿಬಿಡುತ್ತೆ ಹಿಟ್ಟು.
ಓಕೆ,
ನಮ್ಮ ಚಪಾತಿ ರೌಂಡ್ ಬರಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ.
ಹ್ಞೂ ಟೇಸ್ಟಾಗಿದ್ರೆ ಸಾಕ್ಬಿಡು, ಶೇಪ್ ಕೇಳಲ್ಲ ನಾವು.
ಮತ್ತು ಎಷ್ಟು ತೆಳ್ಳಗೆ ಬೇಕಾದರೂ ಲಟ್ಟಿಸ್ಕೊಬೋದು, ಏನೂ ಆಗಲ್ಲ.
ಕಾದಿದೆ, ಎಣ್ಣೆ ಹಾಕಿಲ್ಲ.
ಬೇಡ, ಫಸ್ಟ್ ಫಸ್ಟ್ ಇದಕ್ಕೆ ಮಾತ್ರ ಇದ್ದರೆ ಎಲ್ಲ ಕಡೆ ಬೇಯುತ್ತೆ.
ಹ್ಞೂ ಹ್ಞೂ
ಆಮೇಲೆ ಜಾಸ್ತಿ ಚಪಾತಿನೇ ತಿವ್ರಾಗ್ತಾ ಇರಬಾರ್ದು, ಆವಾಗ ರೊಟ್ಟಿ ಥರ ಗಟ್ಟಿ ಆಗಿಬಿಡುತ್ತೆ.
ಹ್ಞೂ Okay, done. ನೀನು ಅಷ್ಟು ತಿಂತೀಯ ಪೀಸು?
ಸುಮ್ಮನೆ ಹಾಕ್ಕೊಳ್ಳೋದು, ಆಮೇಲೆ ಎಷ್ಟು ಹಾಕೋದು. ಹೋಗೊಂದು ಫೋಟೋ ಇಟ್ಕೊ ಫಸ್ಟು.
ಸಾಕು, ಹಿಂಗೆ ವೀಡಿಯೋ ಕಾಣ್ತಾಯಿದೆ. Thank you guys. ಒಂದ್ಸಲ ಟ್ರೈ ಮಾಡಿ,
ಮೆಂತ್ಯ ಚಪಾತಿ ಜೊತೆ ಮಟನ್ ಸಾರು ಜೊತೆ ಆನಿಯನ್ ಇದ್ದರೆ ವಾ, what a combination.
ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. Thank you everyone, bye bye.
ಹ್ಞೂ
Good, okay, bye.
ಹ್ಞೂ ಬಾಯ್.